ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಒಂದು ವಾರದ ಹಿಂದೆ ಈ ತಾಲೂಕಿನಲ್ಲಿ ಕಳಪೆ ಬೀಜದಿಂದಾಗಿ ಮತ್ತು ಅಧಿಕಾರಿಗಳು ಹೇಳುವಂತೆ ವಾತಾವರಣದಿಂದ ಅಂತ ಏನು ಹೇಳ್ತಾರ, ಒಟ್ಟಾರೆಗೆ ಸುಮಾರು 1,24,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರ್ತಕ್ಕಂಥ ತೊಗರಿ ಬೆಳೆ ನಷ್ಟ ಆಗಿದೆ. ಅದೇ ರೀತಿ ಇಂಡಿ ತಾಲೂಕಿನಲ್ಲಿ ಸುಮಾರು 1 ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಸಿಂದಗಿ ತಾಲೂಕಿನಲ್ಲಿ ಕೂಡ ಸುಮಾರು 87,000 ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಕೂಡ 1 ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ವಿಜಯಪುರ ತಾಲೂಕಿನಲ್ಲಿ ಕೂಡ 1 ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಒಟ್ಟು 34,000 ಹೆಕ್ಟೇರ್ ಪ್ರದೇಶ, ಎಕರೆಗಳಲ್ಲಿ ಹೇಳೋದಾದ್ರೆ ಅಂದಾಜು 15 ಲಕ್ಷ ಎಕರೆ ರೈತರು ಬೆಳೆದಿರ್ತಕ್ಕಂಥ ತೊಗರಿ ಬೆಳೆ ನಷ್ಟ ಆಗಿದೆ. ಈ ತೊಗರಿ ಬೆಳೆ ನಷ್ಟ ಆಗಿದ್ದಕ್ಕೆ ಕೂಡಲೇ ಸರ್ವೆ ಮಾಡಬೇಕು ಮತ್ತು ಸರ್ಕಾರಕ್ಕೆ ಪರಿಹಾರ ಕೊಡಲು ಶಿಫಾರಸು ಮಾಡಬೇಕು ಅಂತ ಹೇಳಿ ಡಿಸೆಂಬರ್ 3ನೇ ತಾರೀಕು ಮುದ್ದೇಬಿಹಾಳದಲ್ಲಿ ಒಂದು ದೊಡ್ಡ ಹೋರಾಟವನ್ನ ನಮ್ಮ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾ ನೇತೃತ್ವದಲ್ಲಿ ನಾವು ಮಾಡಿದ್ವಿ. ಅದರಲ್ಲಿ ನಮ್ಮ ಮಿತ್ರ ಪಕ್ಷವಾದಂಥ JDS ಅನ್ನು ಸೇರಿಸಿಕೊಂಡು ನಾವು ಹೋರಾಟವನ್ನ ಅವತ್ತು ಮಾಡಿದ್ವಿ. ನಾವು DCಗೆ ಅಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ವಿ, ನೀವು 9ನೇ ತಾರೀಕು ಒಳಗಾಗಿ ಕೂಡಲೇ ಸರ್ವೆ ಮಾಡಬೇಕು. 9ನೇ ತಾರೀಕು ಅಧಿವೇಶನ ಪ್ರಾರಂಭ ಆಗ್ತದೆ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿನಲ್ಲಿ ಅಧಿವೇಶನ ಪ್ರಾರಂಭ ಆಗ್ತಿರೋದ್ರಿಂದ ಉತ್ತರ ಕರ್ನಾಟಕದ ಬಹಳ ಪ್ರಮುಖವಾದಂಥ ಬೆಳೆ ತೊಗರಿ.
ಗುಲ್ಬರ್ಗಾ ಜಿಲ್ಲೆ ಬಿಟ್ಟರೆ ಅತಿ ಹೆಚ್ಚು ತೊಗರಿ ಬೆಳೆದಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲೆಯಲ್ಲಿ. ಮತ್ತು ಇದೊಂದು ಬಹಳ ದೊಡ್ಡ ದುರಂತ ಆಗಿರ್ತಕ್ಕಂಥದ್ದು. ಎಂಟೈರ್ ಬೆಳೆ 80ರಿಂದ 90% ನಷ್ಟ ಆಗಿದೆ. ಮತ್ತು ಬೆಳಗಾವಿ ಅಧಿವೇಶನದಲ್ಲಿ ಇದಕ್ಕಿಂತ ಮುಖ್ಯವಾದ ಚರ್ಚೆ ಏನಾಗಬೇಕಿದೆ? ಅದಕ್ಕೆ ನೀವು ವರದಿ ಕೊಡ್ರಿ ಸರ್ಕಾರಕ್ಕೆ, ನಾವು ಸರ್ಕಾರಕ್ಕೆ ಕೇಳ್ತೀವಿ, ಅಲ್ಲಿ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತೀವಿ ಅಂತ ಕೇಳಿದ್ರು ಪರಿಹಾರಕ್ಕೆ. ಆದರೆ ಇವತ್ತಿನವ್ರಿಗೆ ಅವತ್ತೇನು ಹೇಳಿದ್ರು, ಇಲ್ಲ ನಾವು 9ನೇ ತಾರೀಕು ಸರ್ವೆ ಮಾಡ್ತೀವಿ, ನಮಗೊಂದು ಅವಕಾಶ ಕೊಡಿ ಅಂತ ಕೇಳಿದ್ರು ಅಧಿಕಾರಿಗಳು. ತಾಲೂಕಿನ ಅಧಿಕಾರಿಗಳು ಕೇಳಿದ್ರು, ತಹಸೀಲ್ದಾರ್ ಮುಖಾಂತರ ತಾಲೂಕಿನ AD ಮತ್ತು ತಹಸೀಲ್ದಾರ್ ಇಬ್ಬರು ಬಂದು ನಮ್ಮ ಮನವಿ ತಗೊಂಡು ನಮ್ಗೆ ಸಮಯ ಕೊಡಿ ಅಂತ ಕೇಳಿದ್ರು. ಧರಣಿ ಮುಂದುವರ್ಸ್ಬೇಕಂತ ಹೋದದ್ದನ್ನ ನಾವು ಅವತ್ತು ಅಲ್ಲಿಗೆ ನಿಲ್ಲಿಸಿ ನಾವು ನಿಮ್ಗೆ ಸಮಯ ಕೊಡ್ತೀವಿ 9ನೇ ತಾರೀಕು ಅಂತ ಹೇಳಿ. ಆದರೆ ಇವತ್ತು ಶನಿವಾರ, ನಾಳೆ ಅಂತೂ ಐತವಾರ, ನಾಳೆ ಬೇರೆ ಏನೋ ಸರ್ಕಾರದ ಆದೇಶ ಆಗಲ್ಲ. ಇವತ್ತಿನವರೆಗೂ ಸರ್ವೆ ಮಾಡೋದಕ್ಕೆ ಜಿಲ್ಲಾಧಿಕಾರಿಗಳು ಸರ್ಕಾರ ಆದೇಶ ಮಾಡಿಲ್ಲ. ನಷ್ಟ ಆಗಿರ್ತಕ್ಕಂಥ ಬೆಳೆಗಳು ಸರ್ವೆ ಮಾಡ್ಲಿಕ್ಕೆ ಆದೇಶ ಮಾಡಲಿಲ್ಲ. ವಿಮಾ ಕಂಪನಿಯವರಿಂದನೂ ಸರ್ವೆ ಮಾಡಿಸ್ತಾ ಇಲ್ಲ. ಏನು ಎಂಟೈರ್ ಕಳಪೆ ಬೀಜ ಏನು ಸಪ್ಲೈ ಮಾಡಿದ್ದಾರೆ ಏಜೆನ್ಸಿಗಳ ಮುಖಾಂತರ, ಏನು ಕೋಟ್ಯಾಂತರ ರೂಪಾಯಿ ಏನು ಭ್ರಷ್ಟಾಚಾರ ಮಾಡಿ ಇವತ್ತೇನು ರೈತರು ಬೆಳೆದಿರ್ತಕ್ಕಂಥ ಸುಮಾರು 3,000ರಿಂದ 4,000 ಕೋಟಿ ನಷ್ಟ ಆಗಿರ್ತಕ್ಕಂಥದ್ದು ಈ ಜಿಲ್ಲೆನಲ್ಲಿ. ತೊಗರಿ ಬೆಳೆ 3,000ರಿಂದ 4,000 ಕೋಟಿ ನಷ್ಟ. ಇದು ನಾನು ಹೇಳಿರೋದಲ್ಲ, ಕಾಂಗ್ರೆಸ್ ಆಡಳಿತ ಪಕ್ಷದ MLA ಯಶವಂತರಾಯಗೌಡರೇ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, 3,000ರಿಂದ 4,000 ಕೋಟಿ ನಷ್ಟ ಆಗಿದೆ. ಆ ನಷ್ಟಕ್ಕೆ ಕಾರಣವಾಗಿರ್ತಕ್ಕಂಥ ಕಳಪೆ ಬೀಜದ ಏಜೆನ್ಸಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ DC ಮತ್ತು JD ಮಾಡ್ತಾ ಇದ್ದಾರೆ. ಇದು ನೇರ ಆರೋಪಣೆ. ಇದ್ರ ಬಗ್ಗೆ ನಾವಷ್ಟೇ ಅಲ್ಲ, ರೈತರು ಅಷ್ಟೇ ಅಲ್ಲ, ನಮ್ಮ ಹೋರಾಟಗಳು ಬೇರೆ ಬೇರೆ ರೈತ ಸಂಘಟನೆಗಳಿದಾವಲ್ಲ. ನಾವು ಬರೇ BJP JDSನ ರೈತ ವಿಂಗ್ಗಳಷ್ಟೇ ಅಲ್ಲ, ವಿವಿಧ ರೈತಪರ ಸಂಘಟನೆಗಳು ಹೋರಾಟ ಮಾಡಿದ್ದಾರೆ ಒಂದು ವಾರದಿಂದ. ಆಮೇಲೆ ಬೇರೆ ಬೇರೆ ಸಂಘಟನೆಗಳು, ಕನ್ನಡ ಪರ ಹೋರಾಟಗಾರರು ಅವರು ಮಾಡ್ತಾ ಇದ್ದಾರೆ, ಅವ್ರಿಗೂ ಬೆಲೆ ಇಲ್ಲ. ಅದು ಬಿಡಿ, ಲೋಕಾಯುಕ್ತರು ಸ್ವತಃ ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಮೀಟಿಂಗ್ ತಗೊಂಡು ಬಹಳ ಸ್ಪಷ್ಟವಾಗಿ ಡೈರೆಕ್ಷನ್ ಕೊಟ್ರ DCಗೆ ಮತ್ತು JDಗೆ, ಇಮಿಡಿಯೇಟ್ ಆಗಿ ಸರ್ವೆ ಆಗಬೇಕು, ಕಳಪೆ ಬೀಜ ಏನಾದರೂ ಸಪ್ಲೈ ಆಗಿದ್ರೆ ಅದ್ರ ಬಗ್ಗೆ ಸಮಗ್ರ ತನಿಖೆ ಮಾಡಬೇಕು ಮತ್ತು ರೈತರಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥ ಬಹಳ ಎಲ್ಲ ಸತ್ತೋಗಿದೆ. ಉಸ್ತುವಾರಿ ಸಚಿವರು ಎಲ್ಲಾದಾರ ಗೊತ್ತಿಲ್ಲ.
ಅವ್ರೇನು ಈ ಜಿಲ್ಲೆಯಲ್ಲಿ ಇದಾರೋ ಅಥವಾ ರಾಜ್ಯದಲ್ಲಿ ಇದಾರೋ ಇಲ್ವೋ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಎಲ್ಲಿ ಅದಾರ ಅಂತ. ನಾನು ವಿನಂತಿ ಮಾಡ್ತೇನೆ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಎಲ್ಲಿದ್ದೀರಿ, ದಯಮಾಡಿ ಬಾಯಿ ಬಿಡಿ, ಹೇಳಿಕೆ ಕೊಡಿ. ನೀವು ರೈತರ ಪರವಾಗಿದ್ದೀರಾ, ರೈತರದ್ದು ಏನು ನಷ್ಟ ಆಗಿ ಸರ್ವೆ ಮಾಡಿಸ್ತಾರೆ ಇಲ್ಲ ಅಂದ್ರೆ ಹೇಳಿಕೆ ಬರ್ಬೇಕೋ ಬೇಡ ಅವರಿಂದ. ಇವತ್ತಿಗೆ ಒಂದು ಹೇಳಿಕೆ ಇಲ್ಲ. ಹೋಗ್ಲಿ, ಇನ್ನೊಬ್ಬರು ಮಂತ್ರಿ ಇದ್ದಾರೆ ಈ ಜಿಲ್ಲೆಯವರು, ಅವ್ರದ್ದು ಹೇಳಿಕೆ ಇಲ್ಲ. ಆಡಳಿತ ಪಕ್ಷದ ಇಬ್ಬರು ಶಾಸಕರು, ಒಬ್ರು ಯಶವಂತರಾಯಗೌಡರು ಮಾತ್ರ ಅಲ್ಲಿ ಮೀಟಿಂಗ್ ಮಾಡಿ ಸರ್ವೆ ಮಾಡಿ ಅಂತ ಕೊಟ್ಟವ್ರೆ. ಅವ್ರ ಮಾತಿಗೂ ಕಿಮ್ಮತ್ತಿಲ್ಲ, ಜಿಲ್ಲಾಧಿಕಾರಿ ಅವ್ರ ಮಾತಿಗೂ ಬೆಲೆ ಕೊಡ್ತಾ ಇಲ್ಲ. ಯಶವಂತರಾಯಗೌಡ ಆಡಳಿತ ಪಕ್ಷದ ಶಾಸಕ ಅಶೋಕ್ ಮನಗೂಳಿ ಯಶವಂತರಾಯಗೌಡ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು ಕೂಡ ಅವ್ರ ಮಾತಿಗೂ ಮೂರು ಕಾಸಿನ ಬೆಲೆ ಇಲ್ಲ ಸರ್ಕಾರದಲ್ಲಿ. ನಾವು ಬಿಡಿ ವಿರೋಧ ಪಕ್ಷದವ್ರು, ಅವ್ರ ಮಾತಿಗಾರ ಬೆಲೆ ಕೊಡ್ಬೇಕು, ಅದಕ್ಕೂ ಕೊಟ್ಟಿಲ್ಲ. ಇವತ್ತಿಗೂ ಸರ್ವೆ ಕಾರ್ಯ ಚಾಲುವಾಗಿಲ್ಲ, ಬೆಳೆ ಸಮೀಕ್ಷೆ ಆಗ್ತಾ ಇಲ್ಲ, ವಿಮಾ ಕಂಪನಿಗಳು ಬಂದು ಸರ್ವೆ ಮಾಡ್ತಾ ಇಲ್ಲ. ನಾನು ಜಿಲ್ಲಾಧಿಕಾರಿಗಳು ಸ್ವತಃ ಮಾತನಾಡಿದೆ, JD ಅವರಿಗೆ ಸ್ವತಃ ಮಾತನಾಡಿದೆ. ಇಲ್ಲ, ನನ್ನ ಸರ್ಕಾರದ ಪರ್ಮಿಷನ್ ಬೇಕು. ನಾನು ಹೇಳಿದೆ, ಅಲ್ರಿ ನೀವು ಜಿಲ್ಲಾಧಿಕಾರಿಗಳು ಪರ್ಮಿಷನ್ ತಗೊಳ್ಳಿ, ಫೋನಲ್ಲಿ ಮಾತಾಡಿ, ಅರ್ಜೆಂಟಾಗಿ ಒಂದು ಲೆಟರ್ ಕಳಿಸಿ, ತಗೊಳ್ಳಿ ಪರ್ಮಿಷನ್ನ. ಯಾಕೆ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆ. ಇನ್ಸೂರೆನ್ಸ್ ಕಟ್ಸಿದವರು ಬರೀ 20% ಇದ್ದಾರೆ ರೈತರು. ಭಾಳ ಆದ್ರೆ ನೀವು ಏನೇ ಮಾಡಿ ನೀವು ಇನ್ಸೂರೆನ್ಸ್ ಕಂಪನಿಯಿಂದ ಕೊಡಿಸ್ತೀರಿ ಅಂತ ತಿಳ್ಕೊರಿ, ಉಳಿದದ್ದು 80% ರೈತರು ಎಲ್ಲ ಹೋಗ್ಬೇಕು? ಇದು ಪ್ರಶ್ನೆ ಬರ್ತದೆ. ಇನ್ಸೂರೆನ್ಸ್ ಕಟ್ಟಲಿ ಕಟ್ಟದೇ ಇರಲಿ, 80% ಉಳಿದಂತೆ 80% ರೈತರಿಗೆ ಕೂಡ ಪರಿಹಾರ ಕೊಡಬೇಕು. ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ದೇವೆ ನಾವು. ಫ್ಲಡ್ ಬಂದಾಗ ಒಂದೇ ವಾರದಲ್ಲಿ ಇದೇ ತಾಳಿಕೋಟಿ ಸುತ್ತಮುತ್ತ ಡೋಣಿ ಫ್ಲಡ್ ಬಂದಿತ್ತು. ಯಡಿಯೂರಪ್ಪನವ್ರು ಅಧಿಕಾರ ಸ್ವೀಕಾರ ಮಾಡಿ 24 ಗಂಟೆಯಲ್ಲೇನೆ ಸಮೀಕ್ಷೆ ಮಾಡಿದ್ವಿ. ಒಂದು ವಾರದಲ್ಲಿ ಎಲ್ಲ ರೈತರ ಅಕೌಂಟ್ಗೆ 25,000 ರೂಪಾಯಿ ಒಂದು ಎಕರೆ ಕೊಟ್ಟಿದ್ದೇವೆ, ಹೆಕ್ಟೇರ್ ಕೊಟ್ಟಿದ್ದೇವೆ. ಇನ್ಪುಟ್ ಸಬ್ಸಿಡಿ ಕೇಂದ್ರ ಸರ್ಕಾರದ್ದು 13,500 ರೂಪಾಯಿ ಇದ್ರೆ 12,500 ರೂಪಾಯಿ ಕೈಲಿ ಹಾಕಿ ರಾಜ್ಯ ಸರ್ಕಾರದಿಂದ ಹಾಕಿ 25,000 ಕೊಟ್ಟಿದ್ದೀವಿ. ಬರಗಾಲ ಬಂದಾಗ ಕೊಟ್ಟಿದ್ದೀವಿ, ಸಮೀಕ್ಷೆ ಮಾಡಿಕೊಟ್ಟಿದ್ದೀವಿ. ನೀವ್ಯಾಕೆ ಸಮೀಕ್ಷೆ ಮಾಡ್ತಾ ಇಲ್ಲ? ಏನ್ ಸರ್ಕಾರ? ಆದ್ರೆ ರೈತರ ಶಾಪ ಅಂತೂ ಖಂಡಿತವಾಗ್ಲೂ ಇರ್ತಾರೆ.
ಹಂಗಂತ ನಾವು ಸುಮ್ಮನೆ ಬಿಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ 9ನೇ ತಾರೀಕು ಏನು ಅವ್ರಿಗೆ 9ನೇ ತಾರೀಕಿಂದ ಗಡುವು ಕೊಟ್ಟಿದ್ವಿ. ಸೋಮವಾರ ನಾಳೆ ಮುಗೀತದ ಗಡುವು. ಸೋಮವಾರ ದಿನ ತಾಳಿಕೋಟೆನಲ್ಲಿ ಬಹಳ ದೊಡ್ಡ ಪ್ರಮಾಣದ ರೈತರ ಉಗ್ರ ಹೋರಾಟದ ಸ್ವರೂಪವನ್ನ ಈ ಸರ್ಕಾರ ನೋಡ್ಬೇಕಾಗ್ತದೆ. ಬೆಳಗಾವಿ ಅಧಿವೇಶನದಲ್ಲಿ ನಡೀತಾ ಇದೆ. ಬೆಳಗಾವಿ ಅಧಿವೇಶನದಲ್ಲಿ ಇರತಕ್ಕಂಥ ಪ್ರತಿಯೊಬ್ಬ ಶಾಸಕನು ಸರ್ಕಾರ ಮುಖ್ಯಮಂತ್ರಿ ಗಮನ ಸೆಳೆಯುವಂತ ರೀತಿಯಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟ ತಾಳಿಕೋಟೆಯಲ್ಲಿ ನಡೀತದೆ, ಶಾಂತಿಯುತವಾಗಿ ನಡೀತದೆ. ಅವತ್ತು ಜಿಲ್ಲಾಧಿಕಾರಿಗಳು ಬಂದು ಭರವಸೆ ಕೊಡೋವರೆಗೆ ಯಾವ ಕಾರಣಕ್ಕೂ ಹೋರಾಟವನ್ನು ಹಿಂತಕ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. 100ಕ್ಕೆ 100 ಸುಮಾರು 10,000 ರಿಂದ 20,000 ಜನ ರೈತರು ಆ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ. ಸಾವಿರಾರು ಟ್ರ್ಯಾಕ್ಟರ್ಗಳ ಮುಖಾಂತರ ಬರ್ತಾರೆ. ತಾಳಿಕೋಟೆ ನಗರ ಇರ್ಬೋದು, ಸುತ್ತಮುತ್ತಲು ಎಲ್ಲ ಎರಡೂ ವಿಧಾನಸಭಾ ಕ್ಷೇತ್ರ ಬಹುತೇಕ ಹಳ್ಳಿಗಳಿಂದ ಟ್ರ್ಯಾಕ್ಟರ್ಗಳಲ್ಲಿ ಬರ್ತಾರೆ. ಉಳಿದಂಥ ಹಳ್ಳಿಗಳಿಂದ ರೈತರು ಕೂಡ ತಮ್ಮ ತಮ್ಮ ವಾಹನಗಳನ್ನು ತೆಗೆದುಕೊಂಡು ಬರ್ತಾರೆ. ಅದಕ್ಕೆ ನಾನು ಈ ಮುಖಾಂತರ ಜಿಲ್ಲಾಧಿಕಾರಿಗೆ, ಜೆಡಿಗೆ ವಿನಂತಿ ಮಾಡ್ತೇನೆ, ಇನ್ನೂ ಅವಕಾಶ ಇದೆ. ಇವತ್ತು 9ನೇ ತಾರೀಕು ಉಗ್ರ ಹೋರಾಟ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನೀವು ಕೂಡಲೇ ಸರ್ವೆಗೆ ಆದೇಶ ಮಾಡಿ. ನೀವು ಸರ್ವೆಗೆ ಆದೇಶ ಮಾಡಿದರೆ ನಾವು ಹೋರಾಟ ಮುಂದುವರ್ಸಲ್ಲ. ನೀವು ಸರ್ವೆಗೆ ಆದೇಶ ಮಾಡೋವರೆಗೆ ನಮ್ಮ ಹೋರಾಟನ ಮುಂದುವರಿಸ್ತೇವೆ. ಏನಾಗಿದೆ, ಇನ್ನು 8 ದಿನದಲ್ಲಿ ಈ ಒಂದು ಬೆಳೆ ಸಂಪೂರ್ಣವಾಗಿ ರೈತರು ಪಾಪ ಅನಿವಾರ್ಯ. ಈಗ ತೊಗರಿ ಬೆಳೆ ಒಣಗ್ತಂದ್ರೆ ಕಾಯಿ ಒಣಗ್ತಪ್ಪ ಅಂದ್ರೆ ಹಂಗೆ ಬಿಡಕ್ ಬರಂಗಿಲ್ಲ, ಬಿಟ್ಟರೆ ಸಿಡಿದು ಹೋಗ್ಬಿಡ್ತಾವ, ಇರೋ ಕಾಳೆಲ್ಲ ಭೂಮಿಗೆ ಹೋಗ್ಬಿಡ್ತಾವ. ಅದಕ್ಕೆ ಅವರು ಇದೇನೋ ಆ ರಾಶಿ ಮಾಡಕ್ ಹೋಗ್ತಾರೆ, 2 ದಿನದಲ್ಲಿ ನಾವು ಪಾರಾಗ್ತೀವಿ ಅಂತ ಅನ್ಕೊಂಡಿರ್ಬೋದು. ಆದ್ರೆ ನಾನು ಅಧಿಕಾರಿಗಳಿಗೆ ಈ ಮುಖಾಂತರ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ. ಸೋಮವಾರದಿಂದ ಇನ್ನೊಂದು ಅಭಿಯಾನ ಪ್ರಾರಂಭ ಆಗ್ತದೆ. ಇದನ್ನು ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ ಎಲ್ಲ ರೈತರಿಗೂ ಕೂಡ. ಮತ್ತೆ ಈಗಾಗಲೇ ನಮ್ಮ ಮುಖಂಡರುಗಳು ಪ್ರತಿ ಹಳ್ಳಿನಲ್ಲಿ ಹೇಳ್ತಾ ಇದ್ದಾರೆ, ಯಾರ್ಯಾರಿಗೆ ಈ ಬೀಜ ಕೊಟ್ಟರಲ್ಲ RSKದೊಳಗೆ, ಆ ಬೀಜ ಖರೀದಿ ಮಾಡಿದಂತ RSKದಲ್ಲಿ ರಸೀಟ್ ತಗೊಂಡ, ರಸೀಟ್ ಇದ್ರು ನಡೀತದೆ, ಇಲ್ಲದೇ ಇದ್ರು ನಡೀತದೆ, ಪ್ರಶ್ನೆ ಅದಲ್ಲ. ಅದು ಇದ್ರೆ ಒಳ್ಳೇದು. ಆ ರಸೀಟ್ ತಗೊಂಡು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಸೋಮವಾರದಿಂದ ನಿರಂತರವಾಗಿ ಲೋಕಾಯುಕ್ತ ಕಚೇರಿಗೆ ಹೋಗ್ತಾರೆ ಮತ್ತು ಜಿಲ್ಲಾಧಿಕಾರಿಗೆ ಮೇಲೆ, JD ಮೇಲೆ, ಸಂಬಂಧಪಟ್ಟಂತ ಅಧಿಕಾರಿಗಳ ಮೇಲೆ ಮತ್ತು ಕಳಪೆ ಬೀಜ ಏನು ಸಪ್ಲೈ ಮಾಡಿದಂಥ ಏಜೆನ್ಸಿಗಳು ಯಾವದವು, ಅವು ಸರ್ಕಾರಿ ಏಜೆನ್ಸಿಗಳು ಇರ್ಬೋದು, ಖಾಸಗಿ ಏಜೆನ್ಸಿಗಳು ಇರ್ಬೋದು, ಇಂಡಿವಿಜುವಲ್ ಆಗಿ ಕೇಸ್ಗಳು ಫೈಲ್ ಆಗ್ತದೆ.
ಸಾವಿರಾರು ಜನ ಅವರೆಲ್ಲರೂ ಕೂಡ ಇಂಡಿವಿಜುವಲ್ ಆಗಿ ಕೇಸ್ಗಳನ್ನ ಲೋಕಾಯುಕ್ತರ ಕಚೇರಿ ಮುಖಾಂತರ ಫೈಲ್ ಮಾಡಬೇಕು. ಅದನ್ನ ಮಾಡ್ತಕ್ಕಂಥದ್ದಕ್ಕೆ ನಮ್ಮೆಲ್ಲ ಮುಖಂಡರು, ರೈತ ಮುಖಂಡರು ತೀರ್ಮಾನ ಮಾಡಿದ್ದೇವೆ ಮತ್ತು ಆ ಕೆಲಸನೂ ಕೂಡ ಒಂದ್ ಕಡೆ ನಡೀತದೆ. ಒಂದ್ ಕಡೆ ಹೋರಾಟ, ಇನ್ನೊಂದ್ ಕಡೆಗೆ ಅವ್ರ ಮೇಲೆ ಕೇಸ್ಗಳು, ಎರಡನ್ನೇ ಮಾಡ್ತಕ್ಕಂಥ ಕೆಲಸ ಖಂಡಿತವಾಗಲೂ ಕೂಡ ಈ ಭಾಗದ ಲಕ್ಷಾಂತರ ಜನ ರೈತರು ಏನು ಹೊಟ್ಟೆ ಮೇಲೆ ಹೊಡೆದಿದ್ದಾರೆ, ಆ ಸಾವಿರಾರು ಕುಟುಂಬಗಳು ಇವತ್ತೇನು ನಷ್ಟ ಅನುಭವಿಸ್ತಾ ಇದ್ದಾವೆ, ಅವರೆಲ್ಲರಿಗೂ ಕೂಡ ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನೋಡ್ರಿ, ತೊಗರಿ ಕಾಯಿ ಹೂವ ಮ್ಯಾಲೆ ಆತವ ತಳಗಾತವ. ಯಾವ ಮೂರ್ಖ ಅವನು, ಯಾವನ ವಿಜ್ಞಾನಿ ಮೂರ್ಖ ಗೊತ್ತಿಲ್ಲ ನನಗೆ. ಅವನು ಹೇಳಿಕೆ ನೋಡದೆ ಇವತ್ತಿನ ಪತ್ರಿಕೆಯಲ್ಲಿ ಬಂದಿದ್ದದು. ಏ ಅದು ತೊಂಬರ ಉದಯವಾಣಿ ಪತ್ರಿಕೆ, ಆ ಪತ್ರಿಕೆಯಲ್ಲಿ ಏನ್ ಹೇಳ್ಯಾರಂದ್ರ ತೇವಾಂಶ ಕೊರತೆ ಆಗೈತಂತ. ಮತ್ ತೇವಾಂಶ ಕೊರತೆ ಆಗಿದ್ರು ಬರಗಾಲ ಅಂತ ಡಿಕ್ಲೇರ್ ಮಾಡ್ರಿ, ಯಾಕೆ ಮಾಡ್ತಾ ಇಲ್ಲ? ಈಗ ತೇವಾಂಶ ಕೊರತೆ ಆಗೈತೆ ಅಂದ್ರೆ ತೊಗರಿಗೆನೆ ತೇವಾಂಶ ಕೊರತೆ ಅಂದ್ರೆ ಅತಿ ಕಡಿಮೆ ಬೆಳೆಯಲ್ಲಿ ತೊಗರಿ ಬೀಳ್ತದೆ. ಮತ್ತೆ ಬರಗಾಲ ಅಂತ ಯಾಕೆ ಡಿಕ್ಲೇರ್ ಮಾಡಿಲ್ಲ? ಬರಗಾಲ ಅಂತ ಡಿಕ್ಲೇರ್ ಮಾಡಿದ್ರೆ ಕೇಂದ್ರ ಸರ್ಕಾರದ ಇನ್ಪುಟ್ ಸಬ್ಸಿಡಿ ಸಿಕ್ತಿತ್ತೋ ಇಲ್ವೋ? ಮಾಡ್ರಿ, ಇದನ್ನ ಮಾಡ್ತಾ ಇಲ್ಲ. ಇನ್ನೊಂದು ಏನ್ ಹೇಳ್ತಾರ, ಇದು ಏನ ಬಿತ್ತನೆ ಹತ್ತಿ ಹತ್ತಿ ಬಿತ್ತಾರಂತ ರೈತರು, ಅದಕ್ಕೆ ಅವು ಉಸಿರಾಡಂಗಿಲ್ಲಂತ. ಅವನು ಯಾವನ್ರಿ ವಿಜ್ಞಾನಿ ಅಂತಾರ ಅದಕ್ಕ? ಅಲ್ರಿ, ಅಂದ್ರ ರೈತರಿಗಿಂತ ಇವ್ರು ಶಾಣ್ಯರದ ನನಗಾಯ್ತಲ್ಲ ಬಿತ್ತನೆ ಮಾಡೋದ್ರಾಗ. ನಮ್ಮ ರೈತರು 50 ವರ್ಷ 100 ವರ್ಷದಿಂದ ತೊಗರಿ ಬೆಳ್ಕೊ ಬಿತ್ಕೊಂಡ್ ಬಂದಾರ. ಇವ್ರು ಯಾರನ್ನೂ ಮೂರ್ಖರು ಮಾಡಕ್ ಹೊಂಟ್ರ. ಇವ್ರು ಯಶವಂತರಗೌಡ್ರು ಅಲ್ಲೇ ಜಾಡ್ಸ್ಬೇಕಾಗಿತ್ತು ಅವ್ರಿಗೆ. ಈ ರೈತರು ಹೋರಾಟ ನಡೆಯಕತ್ತೈತಲ್ಲ, ರೈತರನ್ನ ದಾರಿ ತಪ್ಪಿಸೋದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇವತ್ತು ನೋಡಿದೆ, ನಾನು ಉದಯವಾಣಿ ಪತ್ರಿಕೆಯಲ್ಲಿ ಬಂದಿದೆ ಏನಂತ, ನಾನು ನಿಮ್ಗೆ ಓದ್ತೀನಿ. ಅದು ಅಕಸ್ಮಾತ್ ಇದನ್ನು ಓದ್ಬಿಟ್ರೆ ಎಲ್ಲಾ ರೈತರು ಅವ್ನು ಯಾರೋ ಹುಚ್ಚ ವಿಜ್ಞಾನಿ ಅಂತ ರಟ್ಟ. ಯಾವ ವಿಜ್ಞಾನಿನೂ ವರದಿ ಕೊಟ್ಟಿಲ್ಲ ನನ್ನ ದೃಷ್ಟಿನಲ್ಲಿ. ಇವರು ಅಧಿಕಾರಿಗಳು ನೆಪ ಮಾಡ್ಕೊಂಡಾರ ಏನಂತ ನೋಡ್ರಿ. ಈ ಬಗ್ಗೆ ಜಿಲ್ಲಾ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರು ರೂಪಾ ನಾಯಕ್ ಮಾತನಾಡಿ, ತೊಗರಿ ಬೆಳೆ ವಿಫಲತೆ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡುವಂತೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ವಿಜ್ಞಾನಿಗಳಿಗೆ ಮನವಿ ಮಾಡಿಕೊಳ್ಳಲಾಗಿತ್ತು. ಅದರಂತೆ ಅವರು ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಭೂಮಿಯಲ್ಲಿಯ ತೇವಾಂಶದ ಕೊರತೆ, ಅದ್ರ ಕೊರತೆ ಆಗಿದ್ರೆ ಬರಗಾಲ ಡಿಕ್ಲೇರ್ ಮಾಡ್ರಪ್ಪ, ಯಾರು ಬೇಡ ಅಂದ್ರೆ ನಿಮಗೆ? ಮತ್ತೆ ಇಷ್ಟು ದಿನ ಯಾಕೆ ಡಿಕ್ಲೇರ್ ಮಾಡಲಿಲ್ಲ? ಒಂದು. ಎರಡನೇದ್ದು, ನಸುಕಿನ ದಾಳಿಂಬ್ರಿ, ದ್ರಾಕ್ಷಿ ಅವಕ್ಕೆ ಫಸ್ಟ್ ಎಫೆಕ್ಟ್ ಆಕೈತಿ. ಮತ್ತೆ ಅವೆಲ್ಲ ಚಲೋ ಬೆಳೆದವಲ್ಲ, ಈ ತೊಗರಿ ಗಡ್ಡೆ ಬಂತಾನೆ ಇದು ಮಂಜೆ. ಮೂರನೇದು ಇನ್ನೊಂದು ಹೇಳ್ಬಿಡ್ತೀನಿ ನಿಮಗೆ. ರೈತರು ದಟ್ಟವಾಗಿ ಬಿತ್ತನೆ ಮಾಡಿದ್ದರಿಂದ ಬೆಳೆಗಳಿಗೆ ಸರಿಯಾಗಿ ಗಾಳಿ ಸಿಗದೆ ಕಾರಣ ಮತ್ತು ಕಡಿಮೆ ಉಷ್ಣಾಂಶದಿಂದ ತೊಗರೆ ಬೆಳೆಗಳು 80% ವಿಫಲವಾಗಿವೆ ಎಂದು ವರದಿ ನೀಡಿದ್ದಾರೆ. ಅವರು ಹೇಳ್ತಾರೆ 80% ವಿಫಲ ಆಗೈತೆ ಅಂತ ಹೇಳ್ತಾರೆ. ಏನ್ ಹೇಳ್ತಾರೋ? ಉಸಿರಾಡಕ್ ಹಂಗಲ್ಲಂತವು
ಅವ್ರದ್ದೇ ಸ್ಟೇಟ್ಮೆಂಟ್.
ಅಲ್ರಿ. ಕಾಯಿ ಮ್ಯಾಲೆ ಹಾಕತ್ತೋ ಇಲ್ಲ, ಹೂವ ಮ್ಯಾಲೆ ಬಿಡ್ತಿಲ್ಲೋ, ಮತ್ತೆ ಅಲ್ಲಿ ಗಾಳಿ ಬಿಸಂಗಿಲ್ಲ. ಅಲ್ಲಿ ಗಿಡ ಮಂಟ ಮಟ ಬೆಳೆದವ್. ಏನಪ್ಪ ಗಿಡ ಬೆಳೆದಿಲ್ಲ ಅಂದ್ರೆ ಆ ಮಾತು, ಗಿಡ ಒಡೆದಿಲ್ಲ, ಒಡೆದವ್. ಏನಾಗೈತಿ ಅಂದ್ರೆ ನಾನು ಹೇಳ್ತೀನಿ ಕೇಳಿಲ್ಲ, ಯಾರು ನೀವು ರಕ್ಷಣೆ ಮಾಡಕ್ ಕೊಟ್ರಂತ. ಈ ಕಳಪೆ ಬೀಜ ಸಪ್ಲೈ ಮಾಡ್ತಕ್ಕಂಥ ದೊಡ್ಡ ಮಾಫಿಯಾ ಈ ರಾಜ್ಯದಲ್ಲಿ ಐತಲ್ಲ, ಅವ್ರ ಜೊತೆ ಶಾಮೀಲಾಗಿರ್ತಕ್ಕಂಥ ಅಧಿಕಾರಿಗಳನ್ನೆಲ್ಲರೂ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದಾರಲ್ಲ, ಅವ್ರ ಬಂಡವಾಳನ ಹೊರಗೆ ಬರಬಾರ್ದು ಅಂತ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೋ ಇಲ್ಲಿ ಲೋಕಲ್ ಇರೋ 2-3 ಏಜೆನ್ಸಿ ಅಷ್ಟೇ ಅಲ್ಲ, ಇಡೀ ರಾಜ್ಯದ ತುಂಬ ನೋಡ್ರಿ. ಬೀಜ ತಯಾರು ಮಾಡ್ಬೇಕಾದ್ರೆ ಮೊದಲು ಅವ್ರು ಏನ್ ಮಾಡ್ಬೇಕು, ಬೀಜ ಸಪ್ಲೈ ಮಾಡೋ ಏಜೆನ್ಸಿಯವರು ಎಲ್ಲಿ ಬೀಜ ಸಪ್ಲೈ ಮಾಡ್ತೀವಿ, ಎಲ್ಲಿ ಬೀಜ ತಯಾರು ಮಾಡ್ತೀವಿ ಅಂತ ಹೊಲ ಸರ್ವೆ ನಂಬರ್ ಕೊಡ್ಬೇಕು. ಅಲ್ಲಿ ಯಾವ ಬೀಜ ಹಾಕ್ಬೇಕು ಅಂತೇಳಿ ವಿಶ್ವವಿದ್ಯಾಲಯದವರು ಕೃಷಿಯಿಂದ ಸಂಶೋಧಿತ ಬೀಜಗಳನ್ನ ಅವ್ರಿಗೆ ಕೊಡ್ಬೇಕು. ಅದರಿಂದ ಆ ರೈತರು ಬೀಜ ಬೆಳಿಬೇಕು. ಬೆಳೆಯುವತ್ನಾಗ ಹೋಗಿ ಇವರೆಲ್ಲ ಇನ್ಸ್ಪೆಕ್ಷನ್ ಮಾಡ್ಬೇಕು. ವಿಜಿಲೆನ್ಸ್ ಕಮಿಟಿ ಇರ್ತದೆ ಅದಕ್ಕೆ. ಅವಕ್ಕ ಪೋಷಕಾಂಶಗಳು, ಸೂಕ್ಷ್ಮಾಣು ಪೋಷಕಾಂಶಗಳನ್ನ ಹಾಕಿ ಬಳಸಬೇಕು. ಅದಕ್ಕೇನಂತಾರೆ ಗೊತ್ತಾ? ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಾರೆ. ಸಪೋಸ್ ನನ್ನ ಮಾತುಗಳನ್ನ ಈ JD ಏನಾದ್ರು ಕೇಳ್ತಿದ್ರೆ ಕೇಳ್ಕೊಳ್ಳಿ ಅವ್ರು. ಅದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಾರೆ. ಆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕಿ ಅದನ್ನು ಬಳಸ್ಬೇಕು ಬೀಜ. ಅವಾಗ ಏನಾಗುತ್ತಂದ್ರೆ ಜೆನೆಟಿಕಲ್ ಪವರ್ ಜಾಸ್ತಿ ಆಗತ್ತೆ. ಜೆನೆಟಿಕಲ್ ಪವರ್ ಅಂದ್ರೆ ಏನು? ಸಂತಾನೋತ್ಪತ್ತಿ ಶಕ್ತಿ. ಮನುಷ್ಯರಿಗೆ ದನಗಳಿಗೆ ತಿನ್ನಿಸ್ತಿರಲ್ಲ, ಮತ್ತೆ ತಿನ್ನಿಸಿರಿಲ್ಲ ಅಂದ್ರೆ ಮತ್ತೆ ಮಕ್ಕಳು ಸರಿಯಾಗಿ ಹುಟ್ಟೋದಿಲ್ಲ ಅಂತೇಳಿ ಅವು ಪೌಷ್ಟಿಕಾಂಶ ತಿನ್ನಿಸ್ತಿಲ್ರಿ. ಸೇಮ್ ಅವಕ್ಕೂ ಆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕಿ ಬೀಜನ ತಯಾರು ಮಾಡಬೇಕು. ತಯಾರಾದ ಬೀಜನ ಮತ್ತೆ ಚೆಕ್ ಮಾಡ್ಬೇಕು, ಅದ್ರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಷ್ಟಿದೆ ಇಲ್ವೋ ಅಂತೇಳಿ ಚೆಕ್ ಮಾಡಾದ್ಮೇಲೆ ಕರ್ನಾಟಕ ಬೀಜ ಪ್ರಮಾಣಿಕತ ಸಂಸ್ಥೆಯವರು ಸರ್ಟಿಫೈ ಮಾಡಬೇಕು. ಸರ್ಟಿಫೈ ಆದ್ಮೇಲೆ ಅದಕ್ಕೆ ಬೀಜೋಪಚಾರ ಮಾಡಬೇಕು. ಅದಕ್ಕೇನಂತಾರೆ? ಗುಲಚ್ ಏನಂತಾರೆ? ಟ್ರೈಕೋಡರ್ಮಾ. ಆ ಟ್ರೈಕೋಡರ್ಮಾ ಹಾಕಿ ಮಾಡ್ಬೇಕು. ಇವ್ರು ಏನು ಮಾಡ್ತಾ ಇಲ್ಲ. ಏನ್ ಮಾಡಕತ್ತಾರ ಗೊತ್ತಾನ? ರೈತರಿಂದ ತೊಗರಿ ತಗೊಳ್ಳೋದು, ಆ ಗೊಡಾವನ್ಗೊಳಗೆ ಒಂದಿಟ್ಟು ಮಿಲಾತಿನ ಚಾಣಿ ಹಿಡಿದು ಅದಕ್ಕೊಂದಿಟ್ಟು ಮಿಲಾತಿನ ಪುಡಿ ಹಾಕಿ ಪ್ಯಾಕ್ ಮಾಡಿ ಅದ್ರ ಮೇಲೆ ಆ ಪ್ರಿಂಟು, ಆ ಕಂಪನಿ ಹೆಸರು, ಯಾವ ಕಂಪನಿ ಏಜೆನ್ಸಿ ಇರ್ತಾವಲ್ಲ ಆ ಏಜೆನ್ಸಿ ಪ್ರಿಂಟು ಇಲ್ಲೇ ಹಾಕವು. ಪ್ರಿಂಟರ್ಗಳನ್ನ ತಂದು ಇಲ್ಲೇ ಪ್ರಿಂಟ್ ಮಾಡಿ ಅದ್ರ ಪ್ರಿಂಟ್ ಹಾಕಿ ಅದ್ರ ಮೇಲೆ ಹೊಡೆದು ಸೀಲ್ ಹಾಕಿಬಿಟ್ರಪ್ಪ ಅಂದ್ರೆ ಬೀಜ ಆಗಿಬಿಡ್ತದೆ. 60 75 ರೂಪಾಯಿ ರೈತರದ್ದು ಕಳಪೆ ತೊಗರಿ ಅದು ಬೀಜ ಆಗಿ ಪರಿವರ್ತನೆ ಮಾಡೋದು. ಈ ಹಲಕಾ ಕೆಲಸ ಮಾಡೋದಕ್ಕೆ ಅಧಿಕಾರಿಗಳು ನಿಂತ್ಕೊಂಡಿದ್ದಾರೆ. ಇದು ಇಡೀ ರಾಜ್ಯಾದ್ಯಂತ ನಾಶ ಆಗ್ತಾ ಇರ್ತಕ್ಕಂಥದ್ದು. ಇದು ಇವ್ರ ಬಣ್ಣ ಬಯಲಾಗುತ್ತೆ ಅಂತೇಳಿ ಸರ್ವೆ ಮಾಡ್ತಾ ಇಲ್ಲ ಜಿಲ್ಲಾಧಿಕಾರಿ, ಗಮನದಾಗಿರ್ಲಿ ನಿಮ್ಗೆ. ಅದಕ್ಕೋಸ್ಕರ ನೀವು ಮಾತಾಡ್ತೀನಿ, ಎಲ್ಲಾದರೂ ಈ ಗಾಳಿ ತೊಗರಿ ಉಸಿರಾಡ್ಲಾರ್ದ ಕಾಯಿ ಏನು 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 ಯಾರ ರೈತರು ನಂಬ್ತಾರೆ ಇದನ್ನ? ನಂಬಕ್ಕಾಗತ್ತ ಇದನ್ನ? ಬೇರೆ ಯಾರಿಗಾರ ಹುಚ್ಚರಿಗೆ ಯಾಮಾರಿಸ್ಬೋದು, ರೈತರಿಗೆ ನಮಗೆ ಯಾಮಾರಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಈ ಜಿಲ್ಲೆ ಜಿಲ್ಲಾಧಿಕಾರಿಗೆ, ಜಂಟಿ ಕೃಷಿ ನಿರ್ದೇಶಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಭ್ರಷ್ಟರನ್ನ ರಕ್ಷಣೆ ಮಾಡೋಕ್ಕಾಗಲ್ಲ, ನಿಮ್ಮ ಮೇಲೇ ರೈತರು FIR ಮಾಡ್ತಾರೆ. ಸೋಮವಾರದಿಂದ ಪ್ರತಿ ಊರಿಂದ ನೂರಾರು ಜನ ರೈತರು ಏನು ನಷ್ಟ ಅನುಭವಿಸಿದ್ದಾರೆ, ಅವರೆಲ್ಲರೂ ಕೂಡ ಲೋಕಾಯುಕ್ತದಲ್ಲಿ ಕೇಸ್ಗಳನ್ನು ಫೈಲ್ ಮಾಡ್ತಕ್ಕಂಥ ಕೆಲಸನೂ ಕೂಡ ಅದಕ್ಕೋಸ್ಕರನೇ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದನ್ನ ನಾವು ಈಗಾಗಲೇ ಎಲ್ಲ ಮುಖಂಡರು ತೀರ್ಮಾನ ಮಾಡಿದ್ದೇವೆ. ಪ್ರತಿಯೊಬ್ಬ ರೈತರು ಹೋಗಿ ಲೋಕಾಯುಕ್ತ ಕಚೇರಿಯಲ್ಲಿ ಕೇಸ್ ಮಾಡ್ತಾರೆ. Thank you. ಅಧ್ಯಕ್ಷರು ಯಾಕೆ ಅಷ್ಟೇ ಮಾಡಬೇಕು?
ಇಲ್ಲ, ಅಧಿವೇಶನದಲ್ಲಿ ಚರ್ಚೆ ಮಾಡ್ಲಿಕ್ಕೆ ಇದು ಮಾಡಿದ್ದೀರಾ?
ರೈತರಿಂದ ಓಟ್ ಹಾಕ್ಸ್ಕೊಂಡು ಹಾಕಿರ್ತಕ್ಕಂಥ ಉತ್ತರ ಕರ್ನಾಟಕದ ಪ್ರತಿಯೊಬ್ಬ ಶಾಸಕನ ಕರ್ತವ್ಯ ಇದು. ಅವ್ರು ಮಾಡ್ಬೇಕಲ್ಲೇ, ಅವ್ರು ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಇಲ್ಲಿ ಸಮರ್ಥ ವಿರೋಧ ಪಕ್ಷವಾಗಿ
ಅದನ್ನ ಮಾಡ್ತೀವಿ, ಅದು ನೋಡೋರಂತ ಸೋಮವಾರ.
ಇಲ್ಲ, ಅಧಿವೇಶನದಲ್ಲಿ ಚರ್ಚೆ ಮಾಡ್ಲಿಕ್ಕೆ ಇದು ಮಾಡಿದಿರಾ ಅಂತ.
ರೈತರಿಂದ ಓಟ್ ಹಾಕ್ಸ್ಕೊಂಡು ಹಾಕಿರ್ತಕ್ಕಂಥ ಉತ್ತರ ಕರ್ನಾಟಕದ ಪ್ರತಿಯೊಬ್ಬ ಶಾಸಕನ ಕರ್ತವ್ಯ ಇದು. ಅವ್ರು ಮಾಡ್ಬೇಕಲ್ಲೇ, ಅವ್ರು ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಇಲ್ಲಿ ಸಮರ್ಥ ವಿರೋಧ ಪಕ್ಷವಾಗಿ.
ಅದನ್ನ ಮಾಡ್ತೀವಿ, ಅದು ನೋಡೋರಂತ ಸೋಮವಾರ. Thank you.